ಬಾಲ ಸುಬ್ರಮಣಿ ಸರ್ ನಮಸ್ಕಾರ. ನಾವು ಓದಿರುವ ಹಾಗೆ ಧರ್ಮಕ್ಕೋಸ್ಕರ ಅವತಾರ ಎತ್ತಿದ ನಮ್ಮ ದೇವರುಗಳ ತುಳಿತಕ್ಕೆ ಒಳಗಾದ ನಮ್ಮಂಥ ಜಾತಿಯವರಿಗೆ ಅವತಾರ ಯಾಕೆ ಎತ್ತಲಿಲ್ಲ? ಕಾಪಾಡೋದಕ್ಕೆ ಆಗಲಿಲ್ಲ. ನಮ್ಮಂಥವರು ದೇವರನ್ನು ನಂಬಬೇಕಾ ಬೇಡವಾ? ನಮ್ಮ ಪೂರ್ವಜರು ಅನುಭವಿಸಿದ ಕಷ್ಟ ನಿಮಗೆ ತಿಳಿದಿದೆ. ಅವಶ್ಯವಾಗಿ ನಾನು ಅದರ ಬಗ್ಗೆ ಬಲ್ಲೆ. ಆದರೆ ಹಿಂದೆ ಏನು ನಡೀತು ಅದು ನಮ್ಮ ಕೈಲಿ ಇಲ್ವಲ್ಲಪ್ಪ. ನಾನು ಅದನ್ನು ಖಂಡಿತ ವಿರೋಧಿಸ್ತೀನಿ. ನೀವೇನು ವಿಚಾರ ಮಾತಾಡ್ತಿದ್ದೀರಿ ನನಗೆ ಗೊತ್ತು. ನಮ್ಮ ಪೂರ್ವಜರು ಯಾರನ್ನ ಇವತ್ತು ದಲಿತರು ಅಂತ ಕರೀತಾ ಇದ್ದಾರಲ್ಲ, ಪಾಪ ಅದೇ ಜನ ಎಂದೇ ಅನುಭವಿಸಲಾರದಷ್ಟು ನರಕವನ್ನು ಅನುಭವಿಸಿದ್ರು, ಕಷ್ಟವನ್ನು ಅನುಭವಿಸಿದ್ರು, ಮೇಲಿನವರ ತುಳಿತಕ್ಕೊಳಗಾದರು. ನಾವು ಓದಿದ್ದೀವಿ, ತಿಳ್ಕೊಂಡಿದ್ದೀವಿ, ಬಟ್ ನಾವು ಅದರಿಂದ ಕಲಿತ ಪಾಠ ಏನು? ನಾನು ಮೇಲ್ಜಾತಿಯವನು ಅಂತ ಆಗುವುದು ಅಥವಾ ನಾನು ದೊಡ್ಡವನು ಅಂತ ಆಗುವುದು ಅದು ಕೇವಲ ಏನು ಜನಿವಾರದಿಂದಲೋ ಇನ್ನೇಂದ್ರಿಂದಲೋ ಅಲ್ಲ. ಅಥವಾ ಶ್ಲೋಕ ಬಲ್ಲವನ ಮಾತ್ರಕ್ಕೆ ನೀನು ಶ್ರೇಷ್ಠನಾದ ಇಲ್ಲ, ಸ್ತೋತ್ರ ಬಲ್ಲವನ ಮಾತ್ರಕ್ಕೆ ನೀನು ಶ್ರೇಷ್ಠನಾದ ಇಲ್ಲ, ನೀನು ಜ್ಞಾನ ಭಗವದ್ಗೀತೆ ಬಲ್ಲದ ಬಲ್ಲವ ಮಾತ್ರಕ್ಕೆ ನೀನು ಶ್ರೇಷ್ಠನಾದ ಇಲ್ಲ. ನಿಮಗಿಂತ ಕೆಳಗಡೆ ಇರುವ ಅಥವಾ ನಿಮಗಿಂತ ಕಷ್ಟದಲ್ಲಿರುವ ಒಬ್ಬ ಮನುಷ್ಯನ ಕಣ್ಣೀರಿನ ಹಿಂದಿನ ದುಃಖ ಅಥವಾ ಅವನ ಕಷ್ಟವನ್ನು ಅರಿಯದ ಹೊರತು ಯಾವ ಭಗವದ್ಗೀತೆ ತಿಳ್ಕೊಂಡು ಏನಾಗಬೇಕಾಗಿದೆ? ಇಲ್ಲ. ನಮ್ಮ ಜ್ಞಾನ ನಮಗೆ ಅವಶ್ಯವಾಗಿ ಒಂದು ಅಧಿಕಾರವನ್ನು ಕೊಡಬಹುದು, ಆದರೆ ನಮಗೊಂದು ವ್ಯಕ್ತಿತ್ವ ಅಂತ ಬೇಕು. ಆ ವ್ಯಕ್ತಿತ್ವ ನಮ್ಮ ಗೌರವವನ್ನು ಹೆಚ್ಚಿಸುತ್ತೆ. ಜ್ಞಾನದಿಂದ ಗೌರವ ಅಲ್ಲ, ವ್ಯಕ್ತಿತ್ವದಿಂದ ಗೌರವ. ಜ್ಞಾನದಿಂದ ನಿನಗೆ ಸೀಟ್ ಸಿಗುತ್ತೆ, ಅಧಿಕಾರ ಸಿಗುತ್ತೆ, ಆದರೆ ವ್ಯಕ್ತಿತ್ವದಿಂದ ನಿನಗೆ ಗೌರವ ಸಿಗುತ್ತೆ. ಅಧಿಕಾರದಿಂದಲೂ ಗೌರವ ಸಿಗುತ್ತೆ, ಆದರೂ ಶಾಶ್ವತ ಅಲ್ಲ. ಆದರೆ ವ್ಯಕ್ತಿತ್ವದಿಂದ ಪಡೆದುಕೊಳ್ಳುವ ಗೌರವ ಇದೆಯಲ್ಲ, ಇದು ಶಾಶ್ವತವಾದದ್ದು. ಆದರೆ ಹಿಂದೆ ಯಾರು ಇವತ್ತಿನ ದಲಿತರು ಅಂತ ಯಾರನ್ನು ಕರೀತಾರಲ್ಲ, ಅವರನ್ನು ಎಷ್ಟು ಶೋಷಣೆ ಮಾಡಿದ್ರು. ಇವತ್ತು ನಾನು ಆ ಹಿಂದೆ ಏನಾಯಿತು ಅದನ್ನು ಏ ಬಿಡ್ರಪ್ಪ ಹಿಂದಾಗಿದ್ದಾಯಿತು ಅಂತ ನಾನು ಹೇಳೋಕ್ಕಾಗಲ್ಲ. ಪಾಪ ಅವ್ರು ನೋವು ತಿಂದಿದ್ದಾರೆ, ನನಗೆ ಅರ್ಥವಾಗುತ್ತೆ. ಇವತ್ತು ನಮ್ಮ ಹಳ್ಳಿಗಳಲ್ಲೂ ನಾನು ಅದನ್ನು ನೋಡಿದ್ದೀನಿ. ಬಟ್ ಏನೂ ಮಾಡ್ಕೊಳ್ಳೋಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿ ನಾನು ಕೆಲವೊಮ್ಮೆ ನಾನು ಅದನ್ನು ಅನುಭವಿಸಿದ್ದೀನಿ ಅಥವಾ ನಾನು ಅದನ್ನು ಕಂಡಿದ್ದೀನಿ. ಅವರು ಅದಕ್ಕೂ ಹೊಂದ್ಕೊಂಡ್ಬಿಟ್ಟಿದ್ದಾರೆ ಪಾಪ. ಈಗ ಅವರು ಶಿಕ್ಷಣ ಪಡ್ಕೊಳ್ತಿದ್ದಾರೆ, ಅವರು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ಅವರು ಅದ್ಭುತವಾಗಿ ಎಲ್ಲರ ಸರಿಸಮನಾಗಿ ಬದುಕ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳೋದು, ಯಾರು ನಾವು ನಮ್ಮನ್ನು ಇಷ್ಟು ಶೋಷಣೆ ಮಾಡ್ ಮಾಡಿದ್ರು ಅಥವಾ ಇವತ್ತಿಗೂ ನಮ್ಮನ್ನು ಹಾಗೆ ಕಾಣ್ತಾರೆ ಅಥವಾ ನಮ್ಮನ್ನು ದಲಿತರು ಅಥವಾ ಅದು ಇದು ಅಂದುಕೊಂಡು ನಮ್ಮನ್ನು ಇಷ್ಟು ಶೋಷಣೆ ಮಾಡಿದ್ರು, ನೋಡ್ರಪ್ಪ, ನಾನು ನಿಮ್ಗೆ ಹೇಳೋದು, ನಾವು ಅಥವಾ ನಮ್ಮ ಕಾಲಕ್ಕೆ ಇವತ್ತೇನು ಭಗವಂತ ನಮಗೊಂದು ಪುಟ್ಟ ಕೂತು ನಾಲ್ಕು ಜನಕ್ಕೆ ಹೇಳೋ ಶಕ್ತಿ ಕೊಟ್ಟಿದ್ದಾನೆ. ನಾನು ಎಲ್ಲೂ ಕೂಡ ಆ ತಾರತಮ್ಯವನ್ನು, ನನ್ನ ಮಾತು, ನನ್ನ ನಡೆ, ನನ್ನ ಆಶ್ರಮ, ಇಲ್ಲಿ ಎಲ್ಲೂ ಕೂಡ ನಾನು ಆ ತಾರತಮ್ಯವನ್ನು ತರಲ್ಲ.
ಒಂದು ವೇಳೆ ಭಗವದ್ಗೀತೆ ಹಾಗೆ ಇಂಥವರನ್ನು ದೂರ ಇಡು ಅಂತ ಹೇಳಿದ್ರೆ ನಾನು ಭಗವದ್ಗೀತೆ ದೂರ ಇಡ್ತೀನಿ, ನಾನು ಜನರನ್ನು ದೂರ ಇಡಲ್ಲ. ಆದರೆ ನಮ್ಮ ಭಗವದ್ಗೀತೆ ಹಂಗೆ ಹೇಳಿಲ್ಲ. ಆದರೆ ಇವರಿವರ ಪ್ರತಿಷ್ಠೆಗಳಿಗೆ ಇವರಿವರು ಮಾಡಿಕೊಂಡ ತಪ್ಪುಗಳಿಗೆ ಧರ್ಮವನ್ನು ದೂಷಣೆ ಮಾಡೋದು ಬೇಡ. ಧರ್ಮ ಇವರು ಹೇಳಿರುವ ಅಥವಾ ಇವರು ಏನು ಅವ್ರ ಕಡಿಮೆ ನಾನು ಮೇಲೂ, ಅಥವಾ ಇವರು ಬ್ರಾಹ್ಮಣ, ಇವನು ಕ್ಷತ್ರಿಯ, ಇವನು ವೈಶ್ಯ, ಇವನು ಶೂದ್ರ, ಈ ವರ್ಗೀಕರಣ ಅವರ ಕಾಯಕ, ಅವರ ಬುದ್ಧಿ ಇದರ ಆಧಾರದ ಮೇಲೆ ಆದಿದ್ದೇ ಹೊರತು ಹುಟ್ಟಿನಿಂದ ಆದದ್ದಲ್ಲ. ಬಟ್ ಅದು ಆಗಿಯೂ ಕೂಡ ಏ ನಾವು ಮೇಲಿರಬೇಕಾದವರು, ಇವರು ಅಲ್ಲಿರಬೇಕಾದವರು, ಒಂದು ನೀರು ಕುಡಿಯೋಕೆ ಬಿಡಲ್ಲ. ಅಂದರೆ ಇವತ್ತು ಪರಿಸ್ಥಿತಿ ಬದಲಾಗಿದೆ, ಅದು ಬೇರೆ. ಇನ್ನೂ ಇದೆ, ಒಂದು ಕೆರೆಯಲ್ಲಿ ನೀರು ಕುಡಿಯಂಗಿಲ್ಲ, ಅಲ್ಲ ಎಲ್ಲರೂ ಸರಿ ಸಮನಾಗಿ ನಿಂತ್ಕೊಳ್ಳಂಗಿಲ್ಲ, ಒಂದು ದೇವಸ್ಥಾನದ ಒಳಗಡೆ ಹೋಗಂಗಿಲ್ಲ. ಇವತ್ತು ನಾನು ಹೇಳ್ತೀನಿ, ನಿಮ್ಮನ್ನು ಯಾವ ದೇವಸ್ಥಾನದೊಳಗಡೆ ಅವ್ರು ಬಿಡಲ್ಲ, ನಿನಗೆ ಆ ದೇವಸ್ಥಾನವೇ ಬೇಡ. ನಿಮ್ಮ ತಂದೆ ತಾಯಿಯೇ ನಿಮಗೆ ದೇವರು. ಇವತ್ತು ಧರ್ಮಸ್ಥಳ, ತಿರುಪತಿ ಅಥವಾ ದೊಡ್ಡ ದೊಡ್ಡ ದೇವಸ್ಥಾನ ಈ ತಾರತಮ್ಯ ಇಲ್ವಲ್ಲ, ಮತ್ತು ಈ ಚಿಕ್ಕ ಚಿಕ್ಕ ಊರುಗಳಲ್ಲಿ ಯಾಕೆ? ಇವರು ಯಾವುದೋ ಹಳೆಯ ಸಂಪ್ರದಾಯಕ್ಕೆ ಭೀಷ್ಮ ಹಳೆ ಪ್ರತಿಜ್ಞೆಗೆ ನೇತು ಬಿದ್ದಿದ್ನಲ್ಲ ಆ ಭೀಷ್ಮ ಪಿತಾಮಹ, ಹಾಗೆ ಇವರು ನೇತು ಬಿದ್ದಿದ್ದಾರೆ. ಬಿಲ್ಲಿ, ನಿಮ್ಗೆ ಎಲ್ಲಿ ಬೆಲೆ ಇಲ್ವೋ ನೀವು ಅಲ್ಲಿ ಹೋಗಬೇಡಿ, ಅಥವಾ ಬೇಡ, ಅವ್ರದ್ದು ಅವ್ರದ್ದು ಯಾವ ಹಂಗು ಬೇಡ ನಿಮಗೆ. ಬಟ್ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಪ್ಪ, ನಾನು ಕೇವಲ ನನ್ನ ಜೀವನದ ಕೊನೆ ಕ್ಷಣದವರೆಗೂ ಈ ಮನುಷ್ಯ ಮನುಷ್ಯರ ನಡುವಿನ ತಾರತಮ್ಯವನ್ನು ಅಥವಾ ಆ ಭೇದ ಭಾವವನ್ನು ಅಥವಾ ಮೇಲು ಕೀಳು ಅಥವಾ ಅವರು ಹಿಂದುಳಿದವರು ಅಥವಾ ಇವರು ನಾವು ಮೇಲ್ಜಾ, ಇದನ್ನು ಹೋಗಲಾಡಿಸ್ಲಿಕ್ಕೆ ನಾನು ಖಂಡಿತ ನನ್ನ ಮಾತಿನಲ್ಲಿ ನಾನು ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಆದರೆ ನಾನು ಕ್ಷಮೆ ಕೇಳ್ತೀನಿ, ನಿಮ್ಮ ಹಿಂದಿನವರು ನಿಮ್ಮ ಪೂರ್ವಜರು ಅವಶ್ಯವಾಗಿ ಆ ನೋವನ್ನು ಅನುಭವಿಸಿದ್ದಾರೆ. ಆದರೆ ನಿಮ್ಮಲ್ಲೂ ಒಂದು ತಪ್ಪಿದೆ. ಏನು? ನೀವು ಸ್ವಯಂ ಅಂದುಕೊಂಡಿದ್ದೀರಿ ನಾವು ನಾವು ಹಿಂಗೊಳಗಾದ ತುಳಿತಕ್ಕೊಳಗಾದವರು, ಹಿಂಗಾದವರು ಹಿಂಗಾದವರು ಹಿಂಗ. ಇವತ್ತು ನೋಡಪ್ಪ, ಬ್ರಿಟಿಷರು ಅವತ್ತು ನಮ್ಮನ್ನು ಆಳಿದ್ರು, ನಮ್ಮನ್ನು ಎಷ್ಟು ಕೆಟ್ಟದಾಗಿ ನಡೆಸ್ಕೊಂಡ್ರು, ಅಥವಾ ಎಷ್ಟು ನಮ್ಮನ್ನು ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಆಳಿದ್ರಲ್ಲ. ನಮ್ಮದೇ ನೆಲ, ನಮ್ಮದೇ ಪ್ರಕೃತಿ ಸಂಪನ್ಮೂಲ, ನಮ್ಮದೇ ದೇಶದ ನಮ್ಮದೇ ಜನವನ್ನು ಬಳಸ್ಕೊಂಡು ನಮಗೆಲ್ಲ ನೋವು ಕೊಟ್ರಲ್ಲ. ನಾವಿವತ್ತು ಬ್ರಿಟಿಷರನ್ನು ಪ್ರತಿದಿನ ಬೈಕೊಂಡು ಕೂತಿದ್ದೀವ? ಇಲ್ಲ, ಕಾಲ ಬದಲಾದಂತೆ ನಾವು ಬದಲಾಗ್ತಿದ್ದೀವಿ. ಅಷ್ಟೇ ಯಾಕೆ, ಆ ಬ್ರಿಟಿಷರು ಅನಿಸಿಕೊಳ್ಳುವ ಇಂಗ್ಲೆಂಡ್ ದೇಶದೊಂದಿಗೆ ಉತ್ತಮ ರಾಜಕೀಯ ಸಂಬಂಧವನ್ನೇ ಇಟ್ಕೊಂಡಿದ್ದೀವಿ. ಅಂದರೆ ಹಿಂದೆ ನಮ್ಮನ್ನು ಹೀಗೆ ಅವರು ಆಳಿದ್ರು, ಹೀಗೆ ನಮ್ಮನ್ನು ಅವರು ತುಳಿದ್ರು ಅನ್ನೋ ಕಾರಣಕ್ಕೆ ಇವತ್ತು ನಾವು ದ್ವೇಷ ಮಾಡಿಕೊಂಡು ಅದನ್ನೇ ನೆಪ ಮಾಡಿಕೊಂಡು ಅದನ್ನು ನಾವೇನೋ ಮಾಡ್ತಾ ಕೂತಿದ್ದೀವ? ಇಲ್ಲ. ಹಾಗಾಗಿ ನಿಮಗೂ ನಾನು ಹೇಳೋದು, ನೀವು ಸ್ವಯಂ ಶ್ರೇಷ್ಠರಿದ್ದೀರಿ. ಯಾವ ಜನ ನಿಮ್ಮನ್ನು ನೀವು ಕಡಿಮೆ ಅಥವಾ ನೀವು ಕೀಳು ಜಾತಿಯವರು ಬಾಯ್ಬಿಟ್ಟು ಹೇಳದೇ ಇರ್ಬೋದು, ನಿಮ್ಮನ್ನು ಹಾಗೆ ನಡೆಸ್ಕೊಂಡ್ರಲ್ವ, ಅದೇ ಸಮಾಜವನ್ನು ನೀವು ಹೆಚ್ಚು ಪ್ರೀತಿಸಿ. ಆದರೆ ಅವರ ವಿರುದ್ಧ ಹೋರಾಡುವ ಭರದಲ್ಲಿ ಅಧರ್ಮಿಗಳ ಜೊತೆ ಕೈ ಜೋಡಿಸಬೇಡಿ.
ಇದು ನಾನು ನಿಮ್ಮಲ್ಲಿ ಮತ್ತೆ ಮತ್ತೆ ಕೈ ಮುಗಿದು ಕೇಳಿಕೊಳ್ತೀನಿ. ಹೌದು, ನಾವು ಬಹಳ ಚಿಕ್ಕವರು, ಅದನ್ನೇನೋ ದೊಡ್ಡದಾಗಿ ಸರಿ ಮಾಡೋ ಶಕ್ತಿ ನಮಗಿಲ್ಲ. ಆದರೆ ಕಾಲ ಹೇಗೆ ಇರುವುದಿಲ್ಲ. ನೀವು ಪೂರ್ವದಲ್ಲಿ ಏನು ತುಳಿತಕ್ಕೊಳಗಾದ್ರಿ ಅದನ್ನು ಒಂದು ಛಲವಾಗಿ ತಗೊಳ್ಳಿ, ಅದನ್ನು ಒಂದು ಪಾಠವಾಗಿ ತಗೊಳ್ಳಿ. ನಿಮ್ಮ ಮುಂದಿನ ಪೀಳಿಗೆ ಹಾಗೆ ಇನ್ನೊಬ್ಬರ ತುಚ್ಛವಾದ ಭಾವನೆಯನ್ನು ಸ್ವೀಕರಿಸೋದಿಕ್ಕೆ ಮನಸ್ಸು ಒಪ್ಪಬಾರ್ದು. ಅಂಥ ಸಂತಾನಗಳನ್ನು, ಅಂಥ ಮಕ್ಕಳನ್ನು, ಅಂತಹ ಛಲವನ್ನು ಹೊಂದಿರತಕ್ಕಂತಹ ಸಂತಾನಗಳಿಗೆ ನೀವು ಜನ್ಮ ಕೊಡಿ. ಅವರನ್ನು ಅದ್ಭುತವಾಗಿ ಶಿಕ್ಷಣವನ್ನು ಕೊಡಿ, ಅವರಿಗೆ ಲೋಕದ ಜ್ಞಾನವನ್ನು ಕೊಡಿ. ಮತ್ತು ಯಾರೂ ಕೂಡ ನಿಮ್ಮನ್ನು ಕೀಳಾಗಿ ನೋಡಲಿಕ್ಕಾಗಬಾರ್ದು. ನಿಮ್ಮ ನಡೆ ನುಡಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಶಿಕ್ಷಣ, ನೀವು ಬದುಕುವ ರೀತಿ, ಇದನ್ನು ನೋಡಿದವ್ರಿಗೆ ನಿಮ್ಮನ್ನು ಹೀಯಾಳಿಸಿ ನಿಮ್ಮನ್ನು ಕಡೆಗಣಿಸ್ಲಿಕ್ಕೆ ಮನಸ್ಸೇ ಬರಬಾರ್ದು. ಹಂಗೆ ಬದುಕಬೇಕು ನೀವು, ಅಲ್ವಾ? ಹಾಗಾಗಿ ಈಗ ನಾನು ಮೇಲಿನವ್ರನ್ನ ಬೈಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ. ಅವರು ಬದಲಾಗಿದ್ದಾರೀಗ. ಸಂವಿಧಾನ ಇದೆ, ನ್ಯಾಯ, ಈ ನೆಲದ ಒಂದು ಕಾನೂನಿದೆ. ನನಗೆ ಅರ್ಥವಾಗುತ್ತೆ, ನಿಮಗೋಸ್ಕರ ಭಗವಂತ ಅವತಾರ ಮಾಡಲಿಲ್ಲ. ಇಲ್ಲ, ಭಗವಂತನ ಅವತಾರ ಸಕಲ ಜೀವರಾಶಿಗಳ ಹಿತಕ್ಕೋಸ್ಕರವೇ ಆಯಿತು. ಆದರೆ ಒಂದರ್ಥ ಮಾಡಿಕೊಳ್ಳಿ, ಯಾವ ಅವತಾರದ ನಂತರವೂ ಕೂಡ ಈ ಲೋಕದಲ್ಲಿ ಕೆಟ್ಟದ್ದು ಸಂಪೂರ್ಣವಾಗಿ ನಾಶವಾಗಲಿಲ್ಲ. ಏನಂದರೆ ಕೆಟ್ಟದ್ದು ತುಂಬ ಮೇಲು ಹೋಗಿ ಒಳ್ಳೆಯದು ಪಾತಾಳಕ್ಕೆ ಹೋದಾಗ ಭಗವಂತನ ಅವತಾರಗಳಾಗ್ತವೆ. ಮತ್ತು ಒಳ್ಳೆಯದನ್ನು ತಂದು ಇಲ್ಲಿಗೆ ನಿಲ್ಲಿಸ್ತಾನೆ ಹೊರತು, ಅಥವಾ ಒಳ್ಳೆಯದನ್ನು ಒಂಚೂರು ಮೇಲು ತಗೊಳ್ತಾನೆ ಹೊರತು ಅದು ಮತ್ತೆ ಇಲ್ಲಿಗೆ ಬರುತ್ತೆ. ಆದರೆ ಕೆಟ್ಟದ್ದನ್ನಂತೂ ನಾಶ ಮಾಡಲಿಕ್ಕಾಗಲ್ಲ, ಅದು ಇದ್ದೇ ಇರುತ್ತೆ. ಹೇಗೆ ಒಬ್ಬ ರೈತ ಬಿತ್ತನೆ ಮಾಡಿದಾಗ ಆ ಹೊಲ ಅಥವಾ ಆ ಬೆಳೆಯ ಒಳಗಡೆನೇ ಕೊಳೆ ಇರುತ್ತೆ, ಹಾಗೆ ಒಳ್ಳೆಯದ್ರ ಜೊತೆ ಕೆಟ್ಟದ್ದು ಇವತ್ತೂ ಇರುತ್ತೆ, ಪೂರ್ವದಲ್ಲೂ ಇದ್ದು ಮುಂದೆಯೂ ಇರುತ್ತೆ. ನಾವು ಕೆಟ್ಟದ್ದನ್ನು ಸಂಪೂರ್ಣವಾಗಿ ತೆಗೆದುಹಾಕ್ಲಿಕ್ಕಾಗಲ್ಲ, ಒಂದು ಹೋದ್ಮೇಲೆ ಒಂದು ಬರ್ತಾ ಇರುತ್ತೆ. ಆದರೆ ಭಗವಂತ ನಿಮ್ಮೆಲ್ಲರಿಗೋಸ್ಕರ ಇದ್ದಾನೆ. ನಿಮ್ಮ ತಂದೆ ತಾಯಿ, ನೀವು ಪಡ್ಕೊಂಡ ಶಿಕ್ಷಣ, ನೀವು ಪಡ್ಕೊಂಡ ಸಂಸ್ಕಾರ, ಇದೇ ನಿಮ್ಮ ದೇವರು ಅಲ್ವಾ? ದೇವಸ್ಥಾನಗಳನ್ನು ದೂಷಿಸಬೇಡಿ, ದೈವಗಳನ್ನು ದೂಷಿಸಬೇಡಿ. ಆದರೆ ಯಾವ ಜನ ನಿಮ್ಮನ್ನು ಹಾಗೆ ನೋಡಿದ್ರಲ್ಲ, ಅವರ ಮುಂದೆ ನೀವು ಬೆಳೆದು ತೋರಿಸಬೇಕು. ಅವರನ್ನು ದ್ವೇಷಿಸಬೇಡಿ. ಕಾಲ ಹೀಗೆ ಇರಲ್ಲ, ಮೇಲಿದ್ದವನು ಕೆಳಗೆ ಬರಬೇಕು, ಕೆಳಗಿದ್ದವನು ಮೇಲೆ ಹೋಗಬೇಕು, ಕಾಲ ಬರುತ್ತೆ. ಹಾಗಂತ ನಾನು ಮೇಲಿನವ್ರ ಜೊತೆ ಅಥವಾ ಹಿಂದೂ ಧರ್ಮ ಅಂತ ನೀವು ತಗೊಳ್ಬೇಡಿ. ಇಲ್ಲಿ ನಿಮ್ಮನ್ನು ಅಷ್ಟು ತುಚ್ಛವಾಗಿ ಕಂಡವರು ಯಾರೋ ಒಂದು ಒಂದು ವರ್ಗದವರು ಇರ್ಬೋದು, ಆದರೆ ಅದರಲ್ಲೂ ಒಳ್ಳೆಯವರಿದ್ದಾರೆ. ಹೇಗೆ ಕರ್ಣ ನನಗೆ ಅನ್ಯಾಯ ಆಯಿತು ಅಂತ ದುರ್ಯೋಧನನ ಜೊತೆ ಸೇರಿ ನಾಶವಾಗೋದ್ನಲ್ಲ, ಹಾಗೆ ನಾವು ನೀವು ಅಥವಾ ಮೋಸಕ್ಕೊಳಗಾಗಿರೋರು, ತುಳಿತಕ್ಕೊಳಗಾಗಿರೋರು, ನಮಗೆ ಅನ್ಯಾಯ ಆಯಿತು ಅಂತ ನಾವು ದೇಶದ್ರೋಹಿಗಳ ಜೊತೆ ಸೇರಬಾರ್ದು.
ನಾವು ಅದನ್ನು ಛಲವಾಗಿ ತಗೊಳ್ಬೇಕು, ನಾವು ನಾಯಕರಾಗಬೇಕು. ಇದೇ ನಮ್ಮ ಪುರಾತನವಾದ ಸಂಸ್ಕಾರ, ಆಚಾರ ವಿಚಾರ, ಸಂಸ್ಕೃತಿ. ಇದೇ ಸಂಸ್ಕೃತಿಯಲ್ಲಿ ಯಾವ ಕೆಟ್ಟ ಹುಳುಗಳನ್ನು ನಾವು ದೂರ ಇಡಬೇಕು ಅಷ್ಟೇ. ಅದನ್ನು ಬಿಟ್ಟು ನಾವು ಸಂಸ್ಕೃತಿಯನ್ನೇ ಸಿ ಸನಾತನ ಧರ್ಮ ಅಂದರೆ ಅದೊಂದು ಪ್ರಕೃತಿ ಧರ್ಮ. ಪ್ರಕೃತಿಗೆ ವಿರುದ್ಧವಾಗಿ ಹೋಗುವಂಥ ಯಾವುದನ್ನು ಕೂಡ ಈ ಧರ್ಮ ಸಹಿಸಿಕೊಳ್ಳಲ್ಲ, ಅಥವಾ ಅದು ಧರ್ಮವೇ ಆಗಲಿಕ್ಕಿಲ್ಲ. ಬಟ್ ಧರ್ಮದ ಹೆಸರು ಹೇಳ್ಕೊಂಡು ತಾರತಮ್ಯ ಮಾಡ್ತಾರೆ ಅಂದರೆ ಅವರು ಧರ್ಮದ್ರೋಹಿಗಳು. ದಯವಿಟ್ಟು ನಿಮಗಾದ ಅನುಭವಗಳನ್ನು ನೀವು ಛಲವಾಗಿ ತಗೊಳ್ಳಿ. ಇವತ್ತು ನಾನಾದರೂ ಅಷ್ಟೇ ಸರ್, ನಾವು ಅಂತ ತುಳಿತಗಳನ್ನು ನಾವು ಊರಲ್ಲಿದ್ದಾಗ ದೊಡ್ಡವರ ತುಳಿತಗಳು ಏನಿತ್ತು ಅಂತ ನಾವೆಲ್ಲ ನೋಡ್ಕೊಂಡೇ ಇದ್ದೀವಿ. ಇವತ್ತು ಮುಂದೆ ನಿಂತ್ಕೊಳ್ಳಿಕ್ಕೆ ಹೆದರ್ತಾರೆ. ಕಾಲ ಬದಲಾಗಿದೆ ಸರ್. ಅದು ಅಹಂಕಾರ ಅಲ್ಲ, ನಾವು ಅದೊಂದು ಛಲವಾಗಿ ತಗೊಳ್ಬೇಕು. ಏ ಇವರೆಲ್ಲ ಯಾವ ಲೆಕ್ಕ ಅಂದವರು ಇವತ್ತು ಅತ್ಯಂತ ಪ್ರೀತಿಯಿಂದ ಮಾತಾಡಿಸ್ತಾರೆ, ಅತ್ಯಂತ ಗೌರವದಿಂದ ಮಾತಾಡಿಸ್ತಾರೆ. ನಮ್ಮ ಮಾತು ಉತ್ತರ ಅಲ್ಲ, ನಮ್ಮ ಕೆಲಸಗಳು ಉತ್ತರ ಆಗಬೇಕು. ಹ್ಞೂ ನಿಮ್ಮ ಕಾಲಕ್ಕೆ ಆ ದೌರ್ಜನ್ಯ, ಆ ಕೆಟ್ಟದ ಹಾಗೆ ನೋಡೋದು ಅಥವಾ ಕೆಟ್ಟದಾಗಿ ನಡೆಸ್ಕೊಳ್ಳೋದು, ಪಾಪ ನಿಮ್ಮ ಪೂರ್ವಜರು ಅಷ್ಟು ನೋವು ತಿಂದರು, ನನಗೆ ಅರಿವಿದೆ. ಬಟ್ ನೀವು ಅದನ್ನು ಮನಸ್ಸಲ್ಲಿಟ್ಟುಕೊಂಡು ಎಲ್ಲರನ್ನ ದ್ವೇಷಿಸೋಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ, ಅದರಿಂದ ಯಾವ ಫಲವೂ ಇಲ್ಲ. ಶಿಕ್ಷಣ ಕೊಡಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆತನಗಳಿಗೆ ಶಿಕ್ಷಣ ಕೊಡಿ, ಹ್ಞೂ ಒಳ್ಳೆ ಮಾರ್ಗ ತೋರಿಸ್ಕೊಡಿ. ನಿಮ್ಮಿಂದ ಯಾರಿಗೂ ದ್ರೋಹ ಆಗಬಾರ್ದು, ದೇಶಕ್ಕೆ ದ್ರೋಹ ಆಗಬಾರ್ದು, ಮತ್ತು ಇನ್ಯಾರಿಂದಲೂ ನಿಮಗೂ ದ್ರೋಹ ಆಗ್ಲಿಕ್ಕೆ ನೀವು ಬಿಡಬಾರ್ದು. ಹ್ಞೂ ಆ ರೀತಿಯಲ್ಲಿ ಹೋಗಿ ನಿಮ್ಮದೇ ಆದ ಸಂಘಟನೆಗಳು ನೀವೆಲ್ಲ ಮಾಡಬೇಕಾದಿಷ್ಟೇ. ಇಂದು ಯಾಕೆ ಹಿಂಗಾಯಿತು? ನಿಮ್ಮವರು ಈ ಮೇಲಿನವ್ರಿಗೆ ಅಥವಾ ಯಾರಿಗೋ ಒಬ್ಬರಿಗೆ ಹೆದರ್ಕೊಂಡ್ರು, ಅವ್ರಿಗೆ ಅಷ್ಟು ಶಿಕ್ಷಣ ಇರಲಿಲ್ಲ. ಶಿಕ್ಷಣ ಇಲ್ಲದೆ ಇರ್ ಲೋಕಜ್ಞಾನ ಶಿಕ್ಷಣ ಇಲ್ಲದೆ ಇರೋದ್ರಿಂದ ಹಾಗೆ ತುಳಿತಕ್ಕೊಳಪಟ್ಟರು. ನೀವು ತುಳಿತಕ್ಕೊಳಪಡಬಾರ್ದು ಅಂದರೆ ನೀವು ಶಿಕ್ಷಣ ಪಡ್ಕೊಳ್ಬೇಕು, ನೀವು ಎಲ್ಲರಂತೆ ನಾಲ್ಕಾರಂತೆ ತಲೆ ಎತ್ತು ಬದುಕಬೇಕು. ಹ್ಞೂ ನಿಮ್ಮನ್ನು ಶೂದ್ರರು ಅಥವಾ ನಿಮ್ಮನ್ನು ಕಡೆಯವರು ಅಥವಾ ನಿಮ್ಮನ್ನು ಕೀಳು, ಇದೆಲ್ಲ ಮಾನಸಿಕ ರೋಗ ಅದು. ಅದನ್ನೆಲ್ಲ ನಾನು ಕೂಡ ಒಪ್ಪಲ್ಲ, ಅದು ನಾನು ಕ್ಷಮಿಸಲ್ಲ ಅಂತ. ಏ ನಾನು ಅವರು, ನಾನು ತುಂಬ ಮೇಲ್ಜಾತಿಯವನು ಅಥವಾ ನಾನು ದೊಡ್ಡವನು, ಇದಕ್ಕಿಲ್ಲಿ ಜಾಗ ಇಲ್ಲ. ಹ್ಞೂ ಸಮಾಧಾನ ಮಾಡಿಕೊಳ್ಳಿ, ಯಾರ ಮೇಲೂ ದ್ವೇಷ ಬೇಡ. ಎಲ್ಲರೂ ನಾಲ್ಕು ದಿನ ಬದುಕು ಹೋಗ್ಲಿಕ್ಕೆ ಬಂದಿದ್ದೀವಿ. ಇನ್ನೊಬ್ಬರು ನಮ್ಮನ್ನು ತುಳಿತಾರೆ ಅಂದರೆ ಅರ್ಥ ನಮ್ಮಲ್ಲಿ ಏನೋ ದೌರ್ಬಲ್ಯ ಇದೆ, ನಾವು ಆ ದೌರ್ಬಲ್ಯವನ್ನು ಕಳ್ಕೊಳ್ಬೇಕು. ನಮ್ಮನ್ನು ಇನ್ನೊಬ್ಬರು ತುಳಿಯೋದಿಕ್ಕೂ ನೋಡಬಾರ್ದು, ಹಂಗೆ ನಾವು ಬದುಕಬೇಕು. ಮಾನಸಿಕವಾಗಿ ದೈಹಿಕವಾಗಿ ಗಟ್ಟಿ ಇರಬೇಕು, ಒಳಗಡೆ ಶಿಕ್ಷಣ ಪಡ್ಕೊಳ್ಬೇಕು, ಮತ್ತು ನಮ್ಮ ನಡೆ ನುಡಿ ಎಲ್ಲ ಅತ್ಯಂತ ಘನತೆಯಿಂದ ಇರಬೇಕು. ಆಗ ನೋಡಿ ಯಾರು ನಿಮ್ಮನ್ನು ತುಳಿಯೋಕೆ ಬರ್ತಾರೆ.
ಯಾರೋ ನಿಮ್ಮನ್ನು ತುಳಿದ್ರು ಅಂತ ಅರ್ಥ ನಿಮ್ಮಲ್ಲೇನೋ ದೌರ್ಬಲ್ಯ ಇತ್ತು ಅಂತ, ಅದನ್ನು ಕಳ್ಕೊಳ್ಳಿ, ಯಾರೂ ನಿಮ್ಮನ್ನು ತುಳಿಯಲ್ಲ. ಹ್ಞೂ ಬಟ್ ನನ್ನನ್ನು ಆ ಹಾದಿಯಲ್ಲಿ ನೋಡಬೇಡಪ್ಪ. ನಾನು ಭಗವಂತನ ಅವತಾರಗಳ ಬಗ್ಗೆ ಹೇಳ್ತೀನಿ, ಆದರೆ ನಮ್ಮಲ್ಲೇ ಇರುವ ಭಗವಂತ ಯಾರನ್ನೂ ಕೆಟ್ಟದಾಗ ನೋಡಿ ಅಂತ ಹೇಳಲಿಲ್ಲ. ಆದರೆ ಭಗವಂತನ ವಾಕ್ಯಗಳನ್ನು ಜನರಿಗೆ ಹೇಳಬೇಕಾದ್ರೆ ಭಗವಂತ ಹೇಳಿದ್ದ ಎಲ್ಲರನ್ನೂ ಸಮಾನವಾಗಿ ನೋಡ್ಬೇಕ್ರಪ್ಪ, ಯಾರಿಗೂ ತಾರತಮ್ಯ ಮಾಡಂಗಿಲ್ಲ ಅಂತ ಭಗವಂತ ಹೇಳಿದ್ದ. ಆದರೆ ಭಗವಂತನ ಮಾತನ್ನು ನಾನು ಜನರಿಗೆ ಹೇಳಬೇಕಾದ್ರೆ ನನಗೆ ಹೆಂಗೆ ಬೇಕು ಹಂಗೆ ಹೇಳಿದಾಗ ಅದು ತಪ್ಪಾಯಿತು. ಇಲ್ಲೇ ತಪ್ಪಾಗಿದ್ದೆನು ಅಲ್ವಾ? ಅದಾಗಬಾರ್ದು. ಒಳ್ಳೆಯದಾಗ್ಲಪ್ಪ. ಹ್ಞೂ ನೀವು ಕಡಿಮೆ ಅಲ್ಲ, ನೀವು ಅದ್ಭುತ. ಬಟ್ ನಿಮ್ಮ ಬಗ್ಗೆ ನಿಮಗಿರೋ ಒಂದು ಕೀಳಿರಿಮೆ ಮೊದಲು ಬಿಡಬೇಕು. ನಿಮ್ಗೆ ಒಳ್ಳೆಯದಾಗಲಿ.